ಸರ್, ಒಂದು ಸುದ್ದಿ ಇದೆ, ನಾಗೇಂದ್ರ ಅವರು ಮತ್ತೆ ಸಂಪುಟ ಸೇರ್ತಾರೆ ಅಂತೇಳಿ, ಅಥವಾ ಸಂಪುಟ ಒಂಥರ ಪುನರ್ರಚನೆ ಆಗುತ್ತೆ ಅಂತ ಇದೆ. ಸೊ ನೀವು ಹೋಮ್ ಮಿನಿಸ್ಟರ್ ಆಗ್ತೀರಾ ಅಂತ ಕೂಡ ಒಂದು ಸುದ್ದಿ ಹರಿದಾಡ್ತಾ ಇದೆ. ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ, ನೀವು ಹೇಳ್ಬೇಕು.
ನೋಡಿ, ಅವೆಲ್ಲ ಸುಮ್ಮನೆ ಎಲ್ಲ ಸುದ್ದಿಗಳು. ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದೆಲ್ಲ ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ, ಮುಖ್ಯಮಂತ್ರಿಯವರ ವಿವೇಚನೆಗೆ ಬಿಟ್ಟಿರುವಂಥದ್ದು. ಆದರೆ ಅವರೆಲ್ಲ ಒಂದು ಕಡೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಈ ಥರ ನಾಗೇಂದ್ರನ ತಗೊಳ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅನಾವಶ್ಯಕವಾಗಿ ಇದರಲ್ಲಿ ಸಿಕ್ಕಾಕ್ಸೋದಕ್ಕೆ ಪ್ರ ಪ್ರಯತ್ನ ಮಾಡಿದ್ರು. ಅವ್ರನ್ನ ಜೈಲನ್ನು ಕೂಡ ಇ ಡಿ ಅವರೆಲ್ಲ ಬಂದು ಹಿಡ್ದಾಕಿ ಒಳಗಡೆ ಸೇರಿಸಿದ್ರು. ಆಮೇಲೆ ಮುಖ್ಯಮಂತ್ರಿ ಹೆಸರು ಹೇಳಿ ಅಂತಲೂ ಕೂಡ ಒತ್ತಡ ತರಕ್ಕೆ ಪ್ರಯತ್ನ ಮಾಡಿದ್ರು. ಮುಖ್ಯಮಂತ್ರಿ ಹೇಗಾದರೂ ಮಾಡಿ ಸಿಕ್ಕಾಕ್ಸ್ಬೇಕು ಅಂತ ಬಿ ಜೆ ಪಿಯವ್ರ ಪ್ರಯತ್ನ ನಡೀತಾ ಇದೆ. ಅದೇನೇ ಇರಲಿ, ಆದರೆ ಸಿ ಎಮ್ ಅವ್ರು ಅವ್ರಿಗೆ ಬಿಟ್ಟಿರುವಂಥ ವಿಚ ವಿವೇಚನೆ. ಅವ್ರು ಏನಾದರೂ ಈಗ ನಮಗೆ ಇಲಾಖೆ ಬೇರೆ ಕೊಟ್ಟರು ಕೂಡ ನಾವು ಹೋಗ್ತೀವಿ, ಇಲ್ಲೇ ಇರಿ ಅಂತೇಳಿ ಇಲ್ಲೇ ಇರ್ತೀವಿ.
ಬಿ ಜೆ ಪಿಯವರು ವಕ್ಫ್ ವಕ್ಫ್ ವಿಚಾರ ಇಟ್ಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆಗೆ ರೆಡಿಯಾಗಿದ್ದಾರೆ, ಆಲ್ರೆಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಮೂಡಾ ಕೇಸು ಮತ್ತು ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಬೇಗ ಸ್ಥಾನ ಕಳ್ಕೊಳ್ತಾರೆ, ಹೊಸ ಮುಖ್ಯಮಂತ್ರಿಗಳು ಬರ್ತಾರೆ, ಈ ಸರ್ಕಾರ ಉಳಿಯಲ್ಲ ಅನ್ನೋ ಸುದ್ದಿಗಳು ಅಥವಾ ಅನ್ನೋ ಹೇಳಿಕೆಗಳು ಪ್ರತಿಪಕ್ಷಗಳ ನಾಯಕರಿಂದ, ಅದು ಮಾಜಿ ಮುಖ್ಯಮಂತ್ರಿಗಳ ಬಾಯಿಂದ ಸುಮಾರು ಸರಿ ಕೇಳಿ ಬರ್ತಾ ಇದೆ.
ಮೂಡ ಕೇಸಲ್ಲಿ ಸಿ ಎಮ್ ಅವ್ರದ್ದು ಏನೂ ಇಲ್ಲ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದನ್ನು ಅವ್ರು ಹೇಗಾದರೂ ಮಾಡಿ ಸಿಕ್ಕಾಕ್ಸ್ಬೇಕು ಅಂತ ಇದ್ದಾರೆ, ಅದೇನೂ ಆಗೋದಿಲ್ಲ. ಸಿ ಎಮ್ ಅವರು ಭಾಳ ಸ್ಪಷ್ಟವಾಗಿ ಅವರ ವಿಷಯಗಳನ್ನೆಲ್ಲ ಹೇಳಿದ್ದಾರೆ, ಅದರಿಂದ ಅದಿರ್ಬೋದು. ವಾಲ್ಮೀಕಿ ಹಗರಣದಲ್ಲೂ ಕೂಡ ಹಗರಣ ಆಗಿದೆ, ಹಗರಣ ಆಗಿಲ್ಲ ಅಂತ ನಾವು ಯಾರೂ ಹೇಳ್ತಾ ಇಲ್ಲ.
ಹೌದು, ಸದನದಲ್ಲೇ ಮುಖ್ಯಮಂತ್ರಿ ಹೇಳಿದ್ದಾರೆ ಎಂಬತ್ತೇಳು
ಅಲ್ಲಿರುವಂಥ ಹಾಂ ಹಗರಣ ಆಗಿದೆ. ಹಗರಣ ಆದಾಗ ಯಾರು ಅದನ್ನು ಮುಚ್ಚಾಕೋದಕ್ಕೇನು ಪ್ರಯತ್ನ ಮಾಡ್ತಾ ಇಲ್ಲ. ಯಾರು ಯಾರು ಆಗಿದ್ದಾರೆ ಅವ್ರು, ಯಾರು ಮಾಡಿದ್ದಾರೆ ಅವ್ರನ್ನ ಹಿಡ್ದಾಕೋದಕ್ಕೇ ನಡೀತಾ ಇದೆ. ಮತ್ತು ದುಡ್ಡನ್ನು ಕೂಡ ಎಲ್ಲ ರಿಕವರಿ ಮಾಡೋದಕ್ಕೂ ಕೂಡ ಆಗಿದೆ. ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ದುಡ್ಡೆಲ್ಲ ರಿಕವರಿನೂ ಆಗಿದೆ. ಆದರೆ ದೊಡ್ಡ ಹಗರಣನೇ ಅದು. ಯಾಕಂದರೆ ಒಂದು ಹಣವನ್ನು ಬ್ಯಾಂಕ್ಗಳಿಂದ ಆಚೆ ತೊಗೊಂಡೋಗೋದು, ಅದನ್ನು ಬೇರೆದಕ್ಕೆಲ್ಲ ಉಪಯೋಗಿಸೋದು ಅಂತ ಅದು ಅದು ಯಾವ ಧೈರ್ಯದಿಂದ ಮಾಡೋದು ನನಗೂ ಗೊತ್ತಿಲ್ಲ.
ಹೌದು
ಆದರೆ ಖಂಡಿತ ಅದ್ರ ಮೇಲೆ ಕ್ರಮ ಅಂತೂ ಆಗ್ತಾ ಇದೆ, ರಿಕವರಿನೂ ಆಗಿದೆ. ಅದು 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 ಈಗ ಅಲ್ಲಿಗೆ ಸಿ ಬಿ ಐರು ಕೂಡ ತೊಗೊಂಡಿದ್ದಾರೆ, ಇ ಡಿನೂ ತೊಗೊಂಡಿದ್ದಾರೆ. ಸಿ ಬಿ ಐಗೆ ಒಪ್ಪಿಗೆ ಕೊಡಲಿಲ್ಲ, ಕೋರ್ಟ್ ಕೊಡಲಿಲ್ಲ.
ಕೊಡಲಿಲ್ಲ ಹೈಕೋರ್ಟ್.
ಅದು ಇದು ಅದೇ ಆದರೆ ಈ ಹೇಳಿಕೆಗಳೆಲ್ಲ ಸುಮ್ಮನೆ ಗೊಂದಲ. ಇದು ನೋಡಿ, ಯಾವುದಕ್ಕೂ ಕೂಡ ಆಧಾರ ಇಲ್ಲ, ಏನಿಲ್ಲ. ಕುಮಾರಸ್ವಾಮಿನ ಸೆಂಟಿಮೆಂಟಾಗಿ ಏನೋ ಜನರಿಗೆ ಏ ಇರ್ಲಪ್ಪ ಅವರು ಹೋಗೋದು ಬೇಡ ಅಂತ ಉಳಿಸ್ಕೊಂಡ್ರು, ಇಲ್ಲದೆ ಹೋದರೆ ಅವ್ರು ಇನ್ನೇನು ಮುಳುಗೋಗಿದ್ರು.
ಸೆಂಟಿಮೆಂಟಲಿ ಅದು ಭಾವನಾತ್ಮಕವಾಗಿ
ಈ ಅವಕಾಶ ಸಿಕ್ಕಿದೆ ತಾನೇ, ಒಳ್ಳೇದು ಮಾಡಲಿ. ಸುಮ್ಮನೆ ಬರೀ ಅದೇ ನಕಾರಾತ್ಮಕ ರಾಜಕಾರಣ ಮಾಡ್ಕೊಂಡಿದ್ರೆ ನಾವು ಏನು ಹೇಳ್ಬೇಕು ಅವ್ರಿಗೆ?
ಕೋವಿಡ್ ಟೈಮಲ್ಲಿ ಆಗಿರುವಂಥ ಭ್ರಷ್ಟಾಚಾರ, ಸೊ ಅದ್ರ ಸಂಬಂಧಪಟ್ಟಂಗೆ ಜಸ್ಟಿಸ್ ಕುನ್ಹಾ ಅವರು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ಇವಾಗ ಕ್ರಮ ಆಗಬೇಕು, ಎಸ್ ಐ ಟಿ ರಚನೆ ಆಗಬೇಕು. ಸೊ ಅದರಲ್ಲಿ ಸರ್ಕಾರ ಎಷ್ಟು ಸೀರಿಯಸ್ ಆಗಿದೆ ಅಂದರೆ ಬಿ ಜೆ ಪಿಯವರು ಹೇಳ್ತಾರೆ ಇದು ದ್ವೇಷದ ರಾಜಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ದ್ವೇಷದ ರಾಜಕಾರಣ ಮಾಡಿದರೆ ನಾವು ಇಷ್ಟು ವರ್ಷ ಯಾಕೆ ಕಾಯ್ಬೇಕು, ಒಂದು ಒಂದು ಮುಕ್ಕಾಲು ವರ್ಷ ಯಾಕೆ ಕಾಯಬೇಕಾಗಿತ್ತು?
ನಾವು ನೋಡಿ, ನಾವು ವಿರೋಧ ಪಕ್ಷದಾಗ ಆಪಾದನೆಗಳು ಮಾಡಿದ್ದು, ಆಮೇಲೆ ಸರ್ಕಾರಕ್ಕೆ ಬಂದ ಮೇಲೆ ನಾವು ಸುಮ್ಮನೆ ಇದ್ದಿದ್ದಿದ್ರೆ ನೀವೇ ಕೇಳ್ತಾ ಇದ್ರಿ, ಏನ್ರಿ ನೀವು ಅವಾಗೆಲ್ಲ ಮಾತಾಡಿದ್ರಿ, ಇವಾಗ ಏನು ಮಾಡ್ತಾ ಇಲ್ಲ ನೀವು ಅಂತ ನೀವುಗಳೇ ಜನನೇ ಕೇಳ್ತಾ ಇದ್ರು. ಬಿ ಜೆ ಪಿಯವರು ಹೇಳಿರೋರು ನೋಡ್ರಿ ಸುಮ್ಮನೆ ಹೇಳಿದ್ರಂತ. ನಾವೊಂದು ಆಯೋಗ ರಚನೆ ಮಾಡಿದ್ವು. ಆ ಆಯೋಗದ ಅಧ್ಯಕ್ಷರು ಒಬ್ಬ ಒಳ್ಳೆಯ ನ್ಯಾಯಾಧೀಶರು, ಒಳ್ಳೆಯ ಹೆಸರುವಾಸಿ ಮತ್ತು ಭಾಳ ನಾನ್ ಕರಪ್ಟ್ ಅಂತ ಒಬ್ಬ ನ್ಯಾಯಾಧೀಶರು. ಅವರು ಕೂಡ ಒಂದು ವರ್ಷದಲ್ಲಿ ರಿಪೋರ್ಟನ್ನು ತಯಾರು ಮಾಡಿ ಭಾಳ ಅನೇಕ ಮಾಹಿತಿಗಳನ್ನ ಇಟ್ಕೊಂಡು ಕೊಟ್ಟಿದ್ದಾರೆ. ಅದರಲ್ಲಿ ಭಾಳಷ್ಟು ಭ್ರಷ್ಟಾಚಾರ ಆಗಿರೋದ್ರ ಬಗ್ಗೆ ಅಥವಾ ಲೋಪದೋಷಗಳಾಗಿರೋದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾವು ಅದನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ಮಾಡ್ಕೊಂಡಿದ್ದೀವಿ. ಎಸ್ ಐ ಟಿ ರಚನೆ ಮಾಡೋದು ಕೂಡ ತೀರ್ಮಾನ ಆಗಿದೆ, ರಚನೆ ಆಗ್ತದೆ. ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕು ತಗೊಳ್ತಾ ಇದೀವಿ. ದ್ವೇಷದ ರಾಜಕಾರಣ ಮಾಡಬೇಕು ಮಾಡಬೇಕು ಅಂತಿದ್ರೆ ಅದು ಬೇರೆ ಥರನೇ ಆಗಿರೋದು, ಆಯಿತಾ? ಈಗ ನಾವು ಯಾರೂ ಇಂಟರ್ಫೇರ್ ಆಗಿಲ್ಲ. ಕೂನಾ ಅವರು ಅವರ ಒಂದು ವಿಚಾರಣೆಯಲ್ಲಿ ಆಯೋಗದಲ್ಲಿ ಯಾರು ಇಂಟರ್ ಅವ್ರು ಇಂಟರ್ಫೇರ್ ಆಗೋಕೆ ಬಿಡೋದೂ ಇಲ್ಲ, ಅವರು ಸಾಧ್ಯನೂ ಇಲ್ಲ.
ಇಂಟರ್ಫಿಯರ್ ಆಗಕ್ಕೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸೊ ಈಗ ನಾವು ಅದರ ಫೈಂಡಿಂಗ್ಸ್ ಬಂದಮೇಲೆ ಈಗ ನಾವು ಅದ್ರ ಮೇಲೆ ಏನು ಮಾಡದೆ ಹೋದರೆ ಆವಾಗ ನೀವು ನಮಗೆ ಕೇಳ್ತಾ ಇದ್ರಿ, ಏನ್ರಿ ರಿಪೋರ್ಟ್ ಬಂದಮೇಲೆ ಕೂಡ ಸುಮ್ಮನೆ ಇದ್ದೀರಲ್ಲ ಅಂತ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ತೀರಾ.
ಹೌದು, ಡೌಟ್ ಆಗುತ್ತೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ.
ಅದು ಯಾವುದೂ ಇಲ್ಲ. ತಪ್ಪಾಗಿರೋರಿಗೆ ಶಿಕ್ಷೆ ಆಗಬೇಕು. ಅದರಲ್ಲಿ ಯಡಿಯೂರಪ್ಪನವ್ರ ಹೆಸರು ಇದೆ, ಶ್ರೀರಾಮುಲು ಹೆಸರು ಇದೆ, ಬೇರೆ ಬೇರೆ ಎಲ್ಲ ಅನೇಕ ಹಲವು ವಿಷಯಗಳು ಹೇಳಿದ್ದಾರೆ. ಎಲ್ಲದ್ರ ಮೇಲೆ ಕ್ರಮ ಆಗ್ತದೆ ಈಗ.